ದುಪ್ಪಟ್ಟು ಬಡ್ಡಿ ಆಸೆಗೆ ಬಿದ್ದು 100ಕ್ಕೂ ಹೆಚ್ಚು ಮಂದಿ ವಂಚನೆಗೊಳಗಾಗಿದ್ದಾರೆ. Tumkur ಇನ ನಡೆದಂತಹ ಘಟನೆ ಏನಾಯಿತು, ಯಾರು ವಂಚಕರು, ನೋಡೋಣ ಈ ಸ್ಟೋರಿಯಲ್ಲಿ.
ದುಡ್ಡು ದುಡ್ಡು ಅಂದ್ರೆ ಹೆಣಾನೂ ಬಾಯ್ ಬಿಡುತ್ತೆ. ಅಂಥದ್ರಲ್ಲಿ ಹಣ ದುಪ್ಪಟ್ಟು ಸಿಗುತ್ತೆ ಅಂದ್ರೆ ಯಾರ್ ಬಿಡ್ತಾರೆ ಹೇಳಿ? ಹೀಗೆ ತಾವು ಹೂಡಿಕೆ ಮಾಡೋ ಹಣಕ್ಕೆ ದುಪ್ಪಟ್ಟು ಬಡ್ಡಿ ಸಿಗುತ್ತೆ ಅಂತ ನಂಬಿ ನೂರಾರು ಮಂದಿ ಮೋಸ ಹೋಗಿದ್ದಾರೆ. Tumkur ಇನ ಜ್ಯುವೆಲರಿ ಶಾಪ್ ಮಾಲೀಕ ಹಲವರಿಗೆ ಉಂಡೆನಾಮ ತೀಡಿ ಊರು ತೊರೆದಿದ್ದಾನೆ. ದುಪ್ಪಟ್ಟು ಬಡ್ಡಿ ಆಮಿಷ, 30 ಕೋಟಿಗೂ ಹೆಚ್ಚು ಹಣದೊಂದಿಗೆ ಎಸ್ಕೇಪ್. ಇಲ್ನೋಡಿ, ಹೆಂಡತಿಯೊಂದಿಗೆ ಫೋಟೋಗೆ ಪೋಸ್ ಕೊಟ್ಟಿರೋ ಈತ ಜ್ಯುವೆಲರಿ ಶಾಪ್ ಮಾಲೀಕ. ಇವನ ಹೆಸರು ಶಿವಾನಂದ ಮೂರ್ತಿ ಅಂತ. ಇತ್ತೀಚೆಗಷ್ಟೇ ಪುತ್ರ ಆಕಾಶ್ ಹೆಸರಿನಲ್ಲಿ ಕೋಆಪರೇಟಿವ್ ಸೊಸೈಟಿಯನ್ನ ಪ್ರಾರಂಭಿಸಿದ್ದ. ದೊಡ್ಡ ದೊಡ್ಡ ಕುಳಗಳನ್ನೇ ಅಂದ್ರೆ ಸರ್ಕಾರಿ ನೌಕರಿ ಇರೋರನ್ನೇ ಟಾರ್ಗೆಟ್ ಮಾಡಿ ಡಬಲ್ ಬಡ್ಡಿ ಸಿಗುತ್ತೆ ಅಂತ ಹೇಳಿ 100ಕ್ಕೂ ಹೆಚ್ಚು ಜನರಿಂದ ಸೊಸೈಟಿಯಲ್ಲಿ ಶೇರ್ ಹಾಕಿಸಿದ್ದ. ಹೀಗೆ ಶೇರ್ನಲ್ಲಿ ಸಂಗ್ರಹವಾದ ಕೋಟ್ಯಂತರ ಹಣ ಎತ್ಕೊಂಡು ಪುತ್ರ ಆಕಾಶ್ ಪತ್ನಿ ಪೂರ್ಣಿಮಾ ಜೊತೆ ಎಸ್ಕೇಪ್ ಆಗಿದ್ದಾನೆ. Tumkur ಇನ ಕುವೆಂಪು ನಗರದ ನಿವಾಸಿಯಾಗಿರೋ ಶಿವಾನಂದ ಮೂರ್ತಿ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಇರೋ ಜಿಎಂಎಸ್ ಕಾಂಪ್ಲೆಕ್ಸ್ನಲ್ಲಿ ಜ್ಯುವೆಲರಿ ಶಾಪ್ ನಡೆಸ್ತಿದ್ದ. ಚಿನ್ನಾಭರಣದ ಅಂಗಡಿಗೂ ಪುತ್ರ ಆಕಾಶ್ ಹೆಸರಿಟ್ಟಿದ್ದ. ಕೇವಲ ದುಪ್ಪಟ್ಟು ಬಡ್ಡಿಯಷ್ಟೇ ಅಲ್ಲದೆ ಚೀಟಿ ವ್ಯವಹಾರವನ್ನು ಕೂಡ ಶಿವಾನಂದ ಮೂರ್ತಿ ನಡೆಸ್ತಿದ್ದ ಎನ್ನಲಾಗಿದೆ. ಹಣದೋಚಿ ಪರಾರಿಯಾಗಿರೋ ಶಿವಾನಂದ ಮೂರ್ತಿ ವಿರುದ್ಧ Tumkur ನಗರ ಠಾಣೆಗೆ ಸೊಸೈಟಿ ಆಡಳಿತ ಮಂಡಳಿ ದೂರು ನೀಡಿದ್ದು FIR ದಾಖಲಾಗಿದೆ. ಆತನಿಗೆ ಯಾರೂ ಹಣ ನೀಡಬೇಡಿ ಅಂತ ಸೊಸೈಟಿ ನಿರ್ದೇಶಕ ದೊಡ್ಡಬಸಪ್ಪ ಮನವಿ ಮಾಡಿದ್ದಾರೆ.
ಅವ್ರ ಹೆಸರಿನಲ್ಲಿ ಯಾರೇ ಆಗಲಿ ಹಣ ತೊಡಗಿಸ್ಬಾರ್ದು. ಮತ್ತು ಡೈರೆಕ್ಟ್ರಲ್ಲಿ ಯಾರು ಆಕಾಶ್ ಜ್ಯುವೆಲ್ಲರಿ ಅಂತ ಬಂದರೆ ಯಾರಿಗೂ ಹಣ ಕೊಡಬಾರ್ದು. ಜನಗಳಲ್ಲಿ ಹುಷಾರಾಗಿರ್ಬೇಕು, ಜನಗಳು ಎಚ್ಚೆತ್ತಬೇಕು. ಅದು ಮುಚ್ಕೊಂಡು ಹೋಗಿದೆ.
ಯಾರ್ಯಾರನ್ನೋ ನಂಬಿ ಹಣ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ನೀವು ಎಚ್ಚರಿಕೆಯಿಂದ ಇರಿ. ಹಣ ಡಬಲ್ ಮಾಡೋ ಮೋಸದ ಜಾಲಕ್ಕೆ ಬಿದ್ದು ಇದ್ದ ಹಣವನ್ನು ಕಳ್ಕೊಳ್ಬೇಡಿ. ಮಹೇಶ್, TV9, Tumkur.